ಹೋಮೋಫೋನ್ಸ್ ಅಂದರೆ ಒಂದೇ ಥರದ ಉಚ್ಚಾರಣೆ, ಬೇರೆ ಬೇರೆ ಸ್ಪೆಲ್ಲಿಂಗ್ ಇರುತ್ತೆ, ಬೇರೆ ಬೇರೆ ಅರ್ಥ ಇರುತ್ತೆ. ಹೋಮೋಗ್ರಾಫ್ಸ್ ಅಂದರೆ, homographs are words that are spelled the same, spelled the same ಅಂದರೆ ಸ್ಪೆಲ್ಲಿಂಗ್ ಸೇಮ್ ಇರುತ್ತೆ, but pronounced differently, but pronounced differently with different meanings. Meaning change ಇರುತ್ತೆ, ಪ್ರೊನೌನ್ಸಿಯೇಷನ್ ಚೇಂಜ್ ಇರುತ್ತೆ, ಅಕ್ಷರಗಳು ಒಂದೇ ಇರುತ್ತೆ. So that is why, see, ಅದು ಹೆಸರಲ್ಲೇ ನಿಮಗೆ ತೋರಿಸುತ್ತೆ. ಹೋಮೋ ಅಂದರೆ ಒಂದೇ ಥರ, ಫೋನ್ ಅಂದರೆ ಧ್ವನಿ. ಸೊ ಒಂದೇ ಥರ ಧ್ವನಿ ಇರುವಂಥದ್ದು, which means ಒಂದೇ ಥರ ಉಚ್ಚಾರಣೆ ಇರುವಂಥದ್ದು. ಹೋಮೋ ಅಂದರೆ ಸೇಮ್, ಗ್ರಾಫ್ ಅಂದರೆ ಚಿತ್ರ. ಸೊ ಒಂದೇ ಥರ ಚಿತ್ರ ಇದೆ. ಚಿತ್ರ ಅಂದರೆ ಏನು? ಅಕ್ಷರಗಳು. ಸೊ ಒಂದೇ ಥರ ಸ್ಪೆಲ್ಲಿಂಗ್ ಇರುವಂಥದ್ದು. ಗ್ರಾಫ್ ಅಂದರೆ ಚಿತ್ರ, ಹೋಮೋ ಅಂದರೆ ಒಂದೇ ಥರ ಚಿತ್ರ ಇರುವಂಥದ್ದು. ಚಿತ್ರ ಅಂದರೆ ಏನು? ನಾವೇನೇ ಬಿಡಿಸಿದ್ರೂ ಅದು ಚಿತ್ರನೇ. ಸೊ ಅಕ್ಷರನೇ ಒಂದು ಚಿತ್ರ, ಅಕ್ಷರ ಅನ್ನೋದೇ ಒಂದು ಚಿತ್ರ ಅಲ್ವಾ? ಸೊ ಒಂದೇ ಥರ ಚಿತ್ರ ಇರುವಂಥದ್ದು ಅಂದರೆ ಏನು? ಒಂದೇ ಥರ ಸ್ಪೆಲ್ಲಿಂಗ್ ಇರುವಂಥದ್ದು, ಬಟ್ ಡಿಫ್ರೆಂಟ್ ಪ್ರೊನೌನ್ಸಿಯೇಷನ್ ಇರುವಂಥದ್ದು. ಡಿಫ್ರೆಂಟ್ ಪ್ರೊನೌನ್ಸಿಯೇಷನ್ ಡಿಫ್ರೆಂಟ್ ಇದ್ದರೆ ಮೀನಿಂಗ್ ಆಬ್ವಿಯಸ್ಲಿ ಚೇಂಜ್ ಆಗೇ ಆಗುತ್ತಲ್ವಾ? ಸೊ ಒಂದೇ ಥರ ಪ್ರೊನೌನ್ಸಿಯೇಷನಿಗೆ ನಿಮಗೆ ಬೇರೆ ಬೇರೆ ಪ್ರೊನೌನ್ಸಿಯೇಷನಿಗೆ ಒಂದೇ ಥರ ಮೀನಿಂಗ್ ಇರಲ್ಲ. ಪ್ರೊನೌನ್ಸಿಯೇಷನ್ ಬೇರೆ ಥರ ಇದೆ, ಬಟ್ ಅದಕ್ಕೆ ಒಂದೇ ಥರ ಮೀನಿಂಗ್ ಇರುವಂಥದ್ದು ಯಾವುದೂ ಇಲ್ಲ. ಓಕೆ, ಪ್ರೊನೌನ್ಸಿಯೇಷನ್ ಬೇರೆ ಇದ್ದರೆ ಅದರ ಅರ್ಥನೂ ಬೇರೆ ಇರುತ್ತೆ. ಬಹುಶಃ ಅಕ್ಷರಗಳು ಒಂದೇ ಇರ್ಬೋದು, ಅದಕ್ಕೆ ನಾವು ಹೋಮೋಗ್ರಾಫ್ಸ್ ಅಂತ ಹೇಳೋದು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ಸೊ ಇದು ತುಂಬ ಕನ್ಫ್ಯೂಸಿಂಗ್ ಆಗುತ್ತೆ. ಲೈಕ್ ಅಡ್ವಾನ್ಸ್ ಲೆವೆಲ್ ರೀಡಿಂಗಲ್ಲಿ ತುಂಬಾ ಕನ್ಫ್ಯೂಸಿಂಗ್ ಇರುತ್ತೆ. ಇಂಗ್ಲೀಷು ಸುಮಾರು ಜನ ಚೆನ್ನಾಗಿ ಓದ್ತಾ ಇರ್ತಾರೆ, ಬರಿತಾ ಇರ್ತಾರೆ, ಮಾತಾಡ್ತಿರ್ತಾರೆ, ಅವರಿಗೆ ಇದು ಗೊತ್ತಿರೋದಿಲ್ಲ. ಓಕೆ, ಸೊ ಡೀಟೇಲ್ ಆಗಿರುವಂಥದ್ದು ಹುಡುಕ್ದಾಗ ಹುಡುಕಿದಾಗ ನಮಗೆ ಕೆಲವು ವಿಷಯಗಳು, ಹೊಸ ಹೊಸ ವಿಷಯಗಳು ಸಿಗ್ತಾ ಹೋಗ್ತವೆ. ಓಕೆ, ಸೊ ಹಾಗಾಗಿ homographs it's very very important. ತುಂಬ ಇಂಗ್ಲೀಷ್ ಫ್ಲೂಯೆಂಟಾಗಿ ಮಾತಾಡೋರಿಗೂ ಇದು ಗೊತ್ತಿರಲ್ಲ, ಜಾಸ್ತಿ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಲ್ಲ. ಆಮೇಲೆ ಆಮೇಲೆ ಅವರು ಪಿಕ್ ಅಂದರೆ ಇದು ಹೌದಾ ಅಂತ ಹೇಳ್ಬಿಟ್ಟು ಅದನ್ನು ಇದು ಮಾಡ್ಕೊಂಡು ಹೋಗೋದು. ಇದು ನಮಗೆ ಮೊದಲೇ ಗೊತ್ತಿದ್ದರೆ ನಾವು ಓದ್ಬೇಕಾದ್ರೆ ನಮಗೆ ಕನ್ಫ್ಯೂಷನ್ ಆಗಲ್ಲ. ಓಕೆ, ನಾವು so as I told you, homograph ಅಂದರೆ ಏನು? ಒಂದೇ ಥರ ಇರುವಂತಹ ಸ್ಪೆಲ್ಲಿಂಗ್, ಒಂದೇ ಥರ ಇರುವಂತಹ ಪದಗಳು, ಮೀನಿಂಗ್ ಚೇಂಜ್ ಇರುತ್ತೆ, ಪ್ರೊನೌನ್ಸಿಯೇಷನ್ ಚೇಂಜ್ ಇರುತ್ತೆ. ಫಾರ್ ಎಕ್ಸಾಂಪಲ್ ನೋಡಿ, ಅಂದರೆ ಸಣ್ಣ ಸಣ್ಣ ವ್ಯತ್ಯಾಸ ಅಷ್ಟೇ, ಜಾಸ್ತಿ ತುಂಬ ಪ್ರೊನೌನ್ಸಿಯೇಷನ್ ಚೇಂಜ್ ಇರಲ್ಲ. ಇದು ಆಟ್ರಿಬ್ಯೂಟ್, ಆಟ್ರಿಬ್ಯೂಟ್, ಅದನ್ನು ಅಟ್ರಿಬ್ಯೂಟ್ ಅಂತಲೂ ಹೇಳ್ಬೋದು. ಅಟ್ರಿಬ್ಯೂಟ್, ಓಕೆ, ಆಟ್ರಿಬ್ಯೂಟ್ ಅಂದರೆ ಬೇರೆ, ಅಟ್ರಿಬ್ಯೂಟ್ ಅಂದರೆ ಬೇರೆ. ಸೊ ಇಲ್ಲಿ ಏನು ವ್ಯತ್ಯಾಸ ಇದೆ ಅಂತ ಹೇಳಿದ್ರೆ ಆ ಮತ್ತು ಅ. ಆಟ್ರಿಬ್ಯೂಟ್ ಅಂದರೆ ಗುಣವಿಶೇಷಣ, ಅಂದರೆ ಅದರ ಕ್ಯಾರೆಕ್ಟರಿಸ್ಟಿಕ್ಸ್. ಅಟ್ರಿಬ್ಯೂಟ್ ಅಂದರೆ ಯಾರಿಗಾದರೂ ಕ್ರೆಡಿಟ್ ಕೊಡೋದು. So that is the meaning. So meaning ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಮೀನಿಂಗ್ ಚೇಂಜ್ ಇದೆ ಅಷ್ಟೇ. ನೀವು ಮೀನಿಂಗ್ ಬೇಕಾದರೆ ಎರಡೂ ಮೀನಿಂಗ್ ಸಿಗುತ್ತೆ, ನೀವು ಗೂಗಲಲ್ಲಿ ಚೆಕ್ ಮಾಡಿದ್ರೆ ಆಯಿತು, ಇಲ್ಲಾಂದರೆ ನಾನು ಆಮೇಲೆ ಕಳಿಸ್ತೀನಿ ನಿಮಗೆ. ಜಸ್ಟ್ ನಾವು ಪ್ರೊನೌನ್ಸಿಯೇಷನ್ ನೋಡೋಣ, ಮೀನಿಂಗ್ ಡಿಫ್ರೆಂಟ್ ಇದೆ ಅಂತ ಇಲ್ಲಿ ಇಂಗ್ಲೀಷೆಲ್ಲ ಇರುತ್ತೆ, ಅದನ್ನು ಚೆಕ್ ಮಾಡ್ಕೊಂಡ್ರೆ ಆಯಿತು. ಓಕೆ, ಸೊ BASS ಅನ್ನು ನಾನು ನಿಮಗೆ ಬೇಸ್ ಅಂತ ಹೇಳಿದ್ದೆ. ಬೇಸ್ ಬೇಸ್ ಅಂದರೆ ನಾನು ಹೇಳಿದೆ ಗಡಸು ಧ್ವನಿ, ಅಥವಾ ಬೇಸ್ ಅಂದರೆ ಭಾರವಾದ ಒಂಥರ ಧ್ವನಿ, ಅದಕ್ಕೆ. ಸೊ ಇನ್ನೊಂದು ಅದು bass, low musical tone or voice. Low low ಅಂದರೆ ತುಂಬ ಲೋ ಅಲ್ಲಿರುವಂಥದ್ದು. ಹೈ ಪಿಚ್ಚಲ್ಲಿ ಹಾಡೋರು, ಲೋ ಪಿಚ್ಚಲ್ಲಿ ಹಾಡೋರು, ಅಥವಾ ಹೈ ಪಿಚ್ಚಲ್ಲಿ ಮಾತಾಡೋರು, ಲೋ ಪಿಚ್ಚಲ್ಲಿ ಮಾತಾಡೋರು. ಸೊ ಆ ಧ್ವನಿಗೆ ಬೇಸ್ ವಾಯ್ಸ್ ಅಂತ ಹೇಳ್ತೀವಿ. ಇನ್ನೊಂದು ಬ್ಯಾಸ್. ಬ್ಯಾಸ್ ಬ್ಯಾಸ್ ಅಂದರೆ ಒಂಥರದ ಮೀನು. ಸೊ ಇಲ್ಲಿ ನಿಮಗೆ ಉಚ್ಚಾರಣೆ ಪ್ರೊನೌನ್ಸಿಯೇಷನು ನಿಮಗೆ ನಾನು IPA ಒಂದು ವೇಳೆ ನೀವು ಸರಿಯಾಗಿ ಕಲ್ತಿದ್ರೆ ನಿಮಗೆ ಪ್ರೊನೌನ್ಸಿಯೇಷನ್ IPAದಲ್ಲಿ ಇರುತ್ತೆ ನೋಡಿ. ಬ ಆ ಸ್ ಆ, ಇದು ಬೆ ಐ ಬೇಸ್. ಹಾಗೆ ಇಲ್ಲಿ ನೋಡಿ, ಇದು ಅ, ಇಲ್ಲಿ ಅ ಇದೆ ಉಚ್ಚಾರಣೆ, ಇಲ್ಲಿ ಆ ಇದೆ. ಓಕೆ, ಸೊ IPA ನೀವು ಕಲ್ತಿದ್ದು ಎಷ್ಟು ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ, ಯಾವುದೇ ವರ್ಡ್ ಬಂದ್ರೂ ಅದನ್ನು ಕರೆಕ್ಟಾಗಿ ಅದರ ಉಚ್ಚಾರಣೆ ಸ್ವಲ್ಪನೂ ತಪ್ಪಿಲ್ಲದೆ 100% ಅಕ್ಯುರೇಸಿಲಿ ನೀವು ಓದ್ಬೋದು. ಅದು ಕರೆಕ್ಟಾಗಿ IPA ಗೊತ್ತಿದ್ರೆ ನಿಮಗೆ. ಮೂರನೇದು ನೋಡಿ, ಬಾವು. ಇದು ಎರಡು ಥರ ಹೇಳ್ಬೋದು. BOW ಇದೆ, ಬೌ ಬೌ, ಮತ್ತು ಇನ್ನೊಂದು ಬಾವು. ಸೊ ಇಲ್ಲಿ IPA ನೋಡಿ ಹಾಗಿದೆ, ಬ ಆವ್, ಇದು ಬ ಓ, ಬೌ ಬೌ. ಬೋ ಅಂದರೆ ಬಾಣ, ಇನ್ನೊಂದು ಬಾವು ಅಂದರೆ ತಲೆ ಬಾಗೋದು. ಸ್ಪೆಲ್ಲಿಂಗ್ ಒಂದೇ, ಉಚ್ಚಾರಣೆ ಬೇರೆ ಇದೆ, ಮೀನಿಂಗ್ ಬೇರೆ ಇದೆ. ಓಕೆ, ನೆಕ್ಸ್ಟ್ ನೋಡಿ, close. Close is very simple ನೋಡಿ. ಇಲ್ಲಿ ಕ್ಲೋಸ್ ಹಾಕಿದ್ರೆ ಹತ್ತಿರ, ತುಂಬ ಹತ್ತಿರ, ಕ್ಲೋಸ್. ಇಲ್ಲಿ ಎಸ್ ಇದೆ ನೋಡಿ. ಅದೇ ಝೆಡ್ ಹಾಕಿದ್ರೆ ಕ್ಲೋಸ್ ಆಗುತ್ತೆ. ಕ್ಲೋಸ್ ಅಂದರೆ ಮುಚ್ಚು, ಕ್ಲೋಸ್ ಅಂದರೆ ಮುಚ್ಚು. ಇನ್ನೊಂದು ಕ್ಲೋಸ್, ಉಚ್ಚಾರಣೆ ಬೇರೆ, ಸ್ಪೆಲ್ಲಿಂಗ್ ಒಂದೇ ಇದೆ. ಇನ್ನೊಂದು ಕ್ಲೋಸ್, ಕ್ಲೋಸ್. ನೀವು ಎಸ್ ಸೌಂಡ್ ಎಂಡ್ ಮಾಡಿದ್ರೆ he's my close friend, he's my close friend ಅಲ್ಲ, he's my close friend. Oh, that was too close, ಅದು ತುಂಬ ಹತ್ರದಲ್ಲೇ ಹೋಯಿತು. Close the door, close the door ಅಲ್ಲ, close the door, close the door. Okay, next ಹಾಗೆ ಕನ್ಸೋಲ್. ಕನ್ಸೋಲ್ ಕನ್ಸೋಲ್ ಅಂದರೆ ಕನ್ಸೋಲ್, ಒಬ್ಬರಿಗೆ ಸಮಾಧಾನ ಮಾಡೋದು ಅಥವಾ ಸಾಂತ್ವನ ಮಾಡೋದು, ಕನ್ಸೋಲ್. ಇನ್ನೊಂದು ಕಾನ್ಸೋಲ್, ಕಾನ್ ಅಂತ ಇದೆ ನೋಡಿ, ಅಲ್ಲಿ ಕನ್, ಇಲ್ಲಿ ಕಾನ್. ಕಾನ್ ಅನ್ನೋದಕ್ಕೆ ನಿಮಗೆ ಇಲ್ಲಿ IPA ನೋಡಿ, ಇಲ್ಲಿ IPA ಕಾನ್ ಅಂತ ಇದೆಯಲ್ವಾ, ಇದು ಕಾನ್. ಕಾನ್ಸೋಲ್, ಕಾನ್ಸೋಲ್ ಅಂತ ಹೇಳಿದ್ರೆ ವಿಡಿಯೋ ಗೇಮ್, ವಿಡಿಯೋ ಗೇಮ್ದು ಆ ಸೆಟ್ಟಿಗೆ ಕಾನ್ಸೋಲ್ ಅಂತ ಹೇಳ್ತಾರೆ. ಕನ್ಸೋಲ್ ಅಂದರೆ ಸಮಾಧಾನ ಪಡಿಸೋದು. ಓಕೆ, ನೆಕ್ಸ್ಟ್ ಹಾಗೆ ನೆಕ್ಸ್ಟ್ ಇದು ನೋಡಿ, ಕಂಟೆಂಟ್. ಕಂಟೆಂಟ್, ನಾನು ಹೇಳಿದೆ CON ಕನ್ ಆಗುತ್ತೆ, CON ಕಾನು ಆಗುತ್ತೆ. ಅದು ನೆಕ್ಸ್ಟು ಇದು ಬರುತ್ತೆ ನಿಮಗೆ, ನೆಕ್ಸ್ಟು ಪಾಠ ಇದೆ. ನಾವು ಎಲ್ಲಿ ಸ್ಟ್ರೆಸ್ ಮಾಡ್ತೀವಿ, COM com ಆಗ್ಬೋದು, COM come ಆಗ್ಬೋದು. ಓಕೆ, ಸೊ ಇದು ಕಂಟೆಂಟ್. ಕಂಟೆಂಟ್ ಯಾಕಾಗುತ್ತೆ ಅಂತ ಹೇಳಿದ್ರೆ ನಾವು ಟೀನ ಒತ್ತಾ ಇದ್ದೀವಿ. ಸೊ ಇಲ್ಲಿ ಟೀನ ಒತ್ತಾ ಇದ್ದೀವಿ, ಇಲ್ಲಿ ನೋಡಿ ಟೀ, ಹಾಂ, ಟೀ ಮೇಲೆ ನಿಮಗೆ ಒಂದು ಲೈನ್ ಕಾಣ್ತಾ ಇದೆಯಾ? ಸೊ ಟೀ ಮೇಲೆ ಒಂದು ಲೈನ್ ಕಾಣ್ತಾ ಇದೆ, ಹಾಗಾಗಿ ಟೀನ ಒತ್ತಾ ಇದ್ದೀವಿ ನಾವು, ಅದಕ್ಕೆ ನಾವು ಅದು ಕನ್ ಅಂತ ಹೇಳೋದು. ಇಲ್ಲಿ ಕೆ, ಕೆ ಮೇಲೆ ಒಂದು ಲೈನ್ ಕಾಣ್ತಾ ಇದೆ. ಸೊ ಇಲ್ಲಿ ಕೇನ ಒತ್ತಾ ಇದ್ದೀವಿ, ಕಾನ್, ಕಾಂಟೆಂಟ್, ಕೇನ ಒತ್ತಾ ಇದ್ದೀವಿ, ಹಾಗಾಗಿ ನಾವು ಅದನ್ನು ಕಾ ಅಂತ ಹೇಳಬೇಕು. ಸೊ ಕಂಟೆಂಟ್ ಅಂದರೆ ಏನು? ಕಂಟೆಂಟ್ ಅಂದರೆ ಸ್ಯಾಟಿಸ್ಫೈಡ್, I am satisfied, ನಾನು ಸಂತುಷ್ಟ, ನನಗೆ ತೃಪ್ತಿಕರ, ನನಗೆ ತೃಪ್ತಿ ಆಯಿತು ಅಥವಾ ನನಗೆ ಸಂತೋಷವಾಯಿತು. ಕಾಂಟೆಂಟ್ ಅಂತ ಹೇಳಿದ್ರೆ ಸಬ್ಜೆಕ್ಟ್ ಅಥವಾ ವಿಷಯ, ಅದರಲ್ಲಿ ಕಾಂಟೆಂಟ್ ಏನಿದೆ, ಕಾಂಟೆಂಟ್ಸ್ ಚೆನ್ನಾಗಿದೆಯಾ, ವಿಷಯ ಅಥವಾ ಸಬ್ಜೆಕ್ಟ್ಸ್. ನೆಕ್ಸ್ಟ್ ನೋಡಿ, lead, LEAD, lead. Lead ಅಂದರೆ to guide or to be in charge. Lead ಅಂದರೆ ಮುಂದಾಳತ್ವ ವಹಿಸೋದು. ಲೀಡರ್, ಲೀಡರ್ ಅಂತ ಹೇಳ್ತೀವಲ್ಲ, ಲೀಡರ್ ಅಂದರೆ ಏನು? ಮುಂದಾಳತ್ವ ವಹಿಸುವಂಥವರು. ಇನ್ನೊಂದು ಇದೇ ಲೆಡ್ ಆಗುತ್ತೆ. ಲೆಡ್, LEAD ಅಂತಲೇ, ಅದು ಲೀಡು ಆಗ್ಬೋದು, ಲೆಡ್ಡು ಆಗ್ಬೋದು. ಸೊ ಲೆಡ್ ಅಂದರೆ ಏನು? ಸೀಸ. ಸೀಸ, it's A metal, ಅದೊಂದು ಲೋಹ. ಸೀಸ ಕೇಳಿದ್ದೀರಲ್ವಾ? ಪೆನ್ಸಿಲ್ದು ಸೀಸದ ಕಡ್ಡಿ ಅಂತ ಹೇಳ್ತೀವಲ್ವ, ಲೆಡ್ ಪೆನ್ಸಿಲ್ದು, ಅದು ಸೀಸ, it's A metal. ಇನ್ನೊಂದು ಲೀಡ್ ಅಂದರೆ ಮುಂದಾಳತ್ವ ವಹಿಸೋದು. ಇದು ಮೈನ್ಯೂಟ್ ಆ್ಯಂಡ್ ಮಿನಿಟ್. ಮಿನಿಟ್ ಅಂತ ಹೇಳ್ಬೋದು ಅಥವಾ ಮೈನ್ಯೂಟ್ ಅಂತ ಹೇಳ್ಬೋದು. ಮೈನ್ಯೂಟ್ ಅಂದರೆ ಎಕ್ಸ್ಟ್ರೀಮ್ಲಿ ಸ್ಮಾಲ್, ಅಂದರೆ ತುಂಬ ಚಿಕ್ಕದು. ಮೈನ್ಯೂಟ್ ಅಂದರೆ ತುಂಬ ಚಿಕ್ಕದು ಏನಾದರೂ ಇದ್ದರೆ it's minute ಅಂತ ಹೇಳ್ತೀವಿ. ಅಥವಾ ಮಿನಿಟ್, ಮಿನಿಟ್ ಅಂದರೆ it's unit of time, ಒಂದು ನಿಮಿಷ, ಒಂದು ನಿಮಿಷಕ್ಕೆ ನಾವು ಮಿನಿಟ್ ಅಂತ ಹೇಳ್ತೀವಿ. ಸ್ಪೆಲ್ಲಿಂಗ್ ಒಂದೇ ಇದೆ, ಉಚ್ಚಾರಣೆ ಬೇರೆ ಇದೆ.
ನೆಕ್ಸ್ಟ್ ನೋಡಿ, ಆಬ್ಜೆಕ್ಟ್. ಆಬ್ಜೆಕ್ಟ್ ಅಂದರೆ ಒಂದು ವಸ್ತು. ಅದೇ ನೀವು ಅಬ್ಜೆಕ್ಟ್ ಅ ಹಾಕಿದ್ರೆ ಅಬ್ಜೆಕ್ಟ್, ಅಬ್ಜೆಕ್ಟ್ ಅಂದರೆ ನಾವು ಅಬ್ಜೆಕ್ಟ್ ಮಾಡೋದು. ಏನು ಅಭ್ಯಂತರ, ನನಗೆ ಅಭ್ಯಂತರ ಇದೆ, ನಾನು ಅಬ್ಜೆಕ್ಟ್ ಮಾಡ್ತೀನಿ. ಓಕೆ, ಸೊ ಅಂದರೆ ನಾನು ಒಪ್ಪೋದಿಲ್ಲ, ಅದನ್ನು ಅಬ್ಜೆಕ್ಟ್ ಮಾಡ್ತೀನಿ. ನಿರಾಕರಣೆ, ನಿರಾಕರಣೆ ಅಂತಲ್ಲ, ನಾನು ಒಪ್ಪದೇ ಇರುವುದು, ನಾನು ಅಬ್ಜೆಕ್ಟ್ ಮಾಡ್ತೀನಿ ಅದನ್ನು. ಅದೇ ಆಬ್ಜೆಕ್ಟ್ ಆದರೆ ವಸ್ತು. ಓಕೆ, ನೆಕ್ಸ್ಟ್ ನೋಡಿ, ಹಾಗೆ ಇದು ಪ್ರೆಸೆಂಟ್ ಅಂತಿದೆ, ಅದು ನಿಮಗೆ ಅಷ್ಟೊಂದು ಇದು ಅನ್ಸಲ್ಲ, ಇದೇನು ಹಿಂಗಿದೆಯಲ್ಲ, ಇದನ್ನು ಎರಡು ಥರ ಹೇಳಬೇಕಾ ನಾವು ಅಂತ. ಇದು ಪ್ರೆಸೆಂಟ್, ಪ್ರೆಸೆಂಟ್ ಎ ಕಾರ ಇದೆ ನೋಡಿ ಇಲ್ಲಿ, ಬಟ್ ಇಲ್ಲಿ ಈ ಕಾರ ಇದೆ, ಪ್ರೆಸೆಂಟ್, ಪ್ರೆಸೆಂಟ್. ಇದು ವಿಚಿತ್ರ ಅಂತ ಅನ್ಸುತ್ತೆ ನಿಮಗೆ, ಇದನ್ನೇ ಎರಡು ಥರ ಹೇಳಬೇಕಾ ನಾವು ಅಂತ. ಎಸ್ ನೋಡಿ, present, present, okay, present. So ಏಕಾರ ಇಲ್ಲಿ ಎ ಇದೆ ನೋಡಿ, ಪ್ರೆಸೆಂಟ್. ಓಕೆ, ಪ್ರೆಸೆಂಟ್ ಅಂದರೆ ಗಿಫ್ಟ್, ಗಿಫ್ಟ್ ಕೊಡೋದು, ಪ್ರೆಸೆಂಟ್, ಅದಕ್ಕೆ ಪ್ರೆಸೆಂಟ್ ಅಂದರೆ ಗಿಫ್ಟ್. ಬಟ್ ಪ್ರೆಸೆಂಟ್ ಅಂದರೆ ನೋಡಿ to show or offer something, to show something, presentation, ಅದು ಪ್ರೆಸೆಂಟೇಷನ್ ಅಂತಲ್ಲ, ಪ್ರೆಸೆಂಟೇಷನ್. ನಾವು ಏನೋ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ, ನಾನೇನೋ ಪ್ರದರ್ಶನಕ್ಕೆ ಇಡ್ತಾ ಇದ್ದೀನಿ, ನಾನೇನೋ ತೋರಿಸ್ತಾ ಇದ್ದೀನಿ, ಅಥವಾ ನಾನು ಇಲ್ಲಿ ಒಂದು PPT ನಿಮಗೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. Okay, so that is presentation, presentation. ಅದು ಅಷ್ಟಾಗಿ ನಿಮಗೆ ಅಷ್ಟು ಹೇಳಬೇಕಾದ್ರೆ ಅಷ್ಟು ಗೊತ್ತಾಗೋದಿಲ್ಲ, ಬಟ್ ನೇಟಿವ್ ಸ್ಪೀಕರ್ಸ್ ಇಂಗ್ಲೀಷ್ ಅವರು ಅದೇ ಥರ ಹೇಳೋದು. ಅವರು ಪ್ರೆಸೆಂಟಿಗೆ ಪ್ರೆಸೆಂಟ್ ಅಂತಲೇ ಹೇಳ್ತಾರೆ, ಪ್ರೆಸೆಂಟಿಗೆ ಪ್ರೆಸೆಂಟ್ ಅಂತಲೇ ಹೇಳ್ತಾರೆ. ನಮ್ಮ ಥರ ಎರಡು ಮಿಕ್ಸ್ ಮಾಡೋದಿಲ್ಲ, ನಮಗೆ ಎರಡು ಒಂದೇ. ಪ್ರೆಸೆಂಟ್ ಅನ್ನೋದು ಇದೇ ಫಸ್ಟ್ ಟೈಮ್ ಮೇ ಬಿ ನೀವು ಕೇಳ್ತಾ ಇರೋದು, ಇದಕ್ಕೆ ಎರಡು ಪ್ರೊನೌನ್ಸಿಯೇಷನ್ ಇದೆ ಅಂತ, right? Yes, there are two pronunciations. Presenting ನೀವು ನೋಡಿರ್ಬೋದು, ಈಗ ಯಾವುದಾದ್ರು ಒಂದು ಶೋ, TV ಶೋಸಲ್ಲಿ ಅಥವಾ ಯಾವುದಾದ್ರು ಒಂದು ಲೈವ್ ಕಾನ್ಸರ್ಟಲ್ಲಿ ಪ್ರೆಸೆಂಟಿಂಗ್ ಅಂತಲೇ ಹೇಳ್ತಾರೆ. Okay, so we are presenting the famous actors, or we are presenting the famous players of India. So presenting, okay, ಆ ಮೀನಿಂಗ್ ಬರುತ್ತೆ. ಪ್ರೆಸೆಂಟ್ ಅಂದರೆ ಇನ್ನೊಂದು ಗಿಫ್ಟ್ ಅಷ್ಟೇ. ನೆಕ್ಸ್ಟ್ ಯಾವುದಿದೆ? ಪ್ರೊಡ್ಯೂಸ್. ಇದರಲ್ಲೂ ನೋಡಿ, ಇದು ಕನ್ಫ್ಯೂಸ್ ಆಗುತ್ತೆ. ಪ್ರೊಡ್ಯೂಸ್, ಸೊ ಇಲ್ಲಿ ಪ್ರೊಡ್ಯೂಸ್, ಪ್ರೊಡ್ಯೂಸ್, ಇಲ್ಲಿ produce, produce. Okay, so produce ಅಂದರೆ to create something. Produce, produce ಕೇಳಿದ್ದೀರ ನೀವು, ಪ್ರೊಡಕ್ಷನ್, ಪ್ರೊಡ್ಯೂಸ್, ಪ್ರೊಡ್ಯೂಸಿಂಗ್ ಇದೆಲ್ಲ ಕೇಳಿದ್ದೀರ. ಪ್ರೊಡ್ಯೂಸ್ ಅಂದರೆ ಅದು ನಾವು ಪ್ರೋ ಅಂತ ಹೇಳಬಾರ್ದು ಅದನ್ನು, ಪ್ರೊಡ್ಯೂಸ್, ಇಲ್ಲಿ ಆಕಾರ ಇದೆ ನೋಡಿ, ಪ್ರೊಡ್ಯೂಸ್. ಪ್ರೊಡ್ಯೂಸ್ ಅಂದರೆ ಪ್ರೊಡಕ್ಷನ್.
ಏನು ಉತ್ಪಾದನೆ ಮಾಡುವಂಥದ್ದು. ಬಟ್ ಇನ್ನೊಂದು ಪ್ರೊಡ್ಯೂಸ್. ಪ್ರೊಡ್ಯೂಸ್ ನೋಡಿ, ಪ್ರೋ ಅಂದರೆ ಇಲ್ಲಿ ಓ ಇದೆ, ಪ್ರೋ, ಪ್ರೊಡ್ಯೂಸ್. ಸೊ ಪ್ರೊಡ್ಯೂಸ್ ಅಂತ ನಾವು ಏನಕ್ಕೆ ಹೇಳ್ತೀವಿ ಅಂತ ಹೇಳಿದ್ರೆ ತರಕಾರಿ ಮತ್ತು ಫ್ರೂಟ್ಸಿಗೆ, ತರಕಾರಿ ಮತ್ತು ಫ್ರೂಟ್ಸ್ ಆಗಿರ್ಬೋದು, ಅಥವಾ ಸಾಮಾನ್ಯವಾಗಿ ತರಕಾರಿ ಫ್ರೂಟ್ಸಿಗೆ ಎರಡೂ ಸೇರಿ ಪ್ರೊಡ್ಯೂಸ್ ಅಂತಲೇ ಹೇಳೋದು. ಬಟ್ ಅದಲ್ಲದೆ ಬೇರೆ ಐಟಮ್ಸ್ಗೂ ಪ್ರೊಡ್ಯೂಸ್ ಅಂತ ಹೇಳ್ತಾರೆ. ಓಕೆ, ಸೊ ಇಲ್ಲಿ ನೋಡಿ ಎರಡು ಥರ ಆಯಿತು. ಪ್ರೊಡ್ಯೂಸ್ ಅಂದರೆ ಒಂದು ಉತ್ಪಾದನೆ ಮತ್ತು ಇನ್ನೊಂದು ಉತ್ಪಾದಿಸಿರುವಂಥದ್ದು. ಯಾವುದು? ತರಕಾರಿ ಆಗ್ಬೋದು, ಫ್ರೂಟ್ಸ್ ಆಗ್ಬೋದು. ಅದೇ ಥರದ್ದು ಬೇರೆ ಐಟಮ್ಸ್ಗೆ ಪ್ರೊಡ್ಯೂಸ್ ಅಂತ ಹೇಳ್ತಾರೆ. Produce. I brought some produces. I brought some produces. Okay, so ಇವೆಲ್ಲ ಡೀಟೇಲ್ಡ್ ಆಗಿರುವಂಥದ್ದು. ಭಾಳ ಜನರಿಗೆ ಇದು ಗೊತ್ತಿಲ್ಲ, ಬಟ್ ಅದು ಈ ಥರ ಹೋಮೋಗ್ರಾಫ್ಸ್ ಅಂತ ನಾವು ತೊಗೊಂಡಾಗ ಇದೆಲ್ಲದೂ ಲೆಕ್ಕಕ್ಕೆ ಬರುತ್ತೆ. ಇದೆಲ್ಲದಕ್ಕೂ ನೀವು ಡಿಕ್ಷನರಿಲಿ ನೋಡಿದ್ರೆ ನಿಮಗೆ ಎರಡು ಪ್ರೊನೌನ್ಸಿಯೇಷನ್ ಕಾಣುತ್ತೆ, ಅದರಲ್ಲಿ ಹುಡುಕಬೇಕು. ಓಕೆ, ಡಿಕ್ಷನರಿಲಿ ಎರಡು ಥರದ ಪ್ರೊನೌನ್ಸಿಯೇಷನ್ ಇರುತ್ತೆ. ಸಬ್ಜೆಕ್ಟ್, ಈ ಸಬ್ಜೆಕ್ಟಿಗೆ ನೋಡಿ, ಸಬ್ಜೆಕ್ಟಿಗೆ ಏನಪ್ಪ ಒಂದೇ ಥರ ತಾನೇ ಓದೋದು ಅದನ್ನು. ಸಬ್ಜೆಕ್ಟ್ ಅಂದರೆ ಏನು? ವಿಷಯ. ಈಗ ಇಂಗ್ಲೀಷ್ ಒಂದು ಸಬ್ಜೆಕ್ಟು, ಮ್ಯಾಥ್ಸ್ ಒಂದು ಸಬ್ಜೆಕ್ಟು, ಆಮೇಲೆ ಸೋಷಿಯಲ್ ಸೈನ್ಸ್, ಸೋಷಿಯಲ್ ಒಂದು ಸಬ್ಜೆಕ್ಟು, ಸೈನ್ಸ್ ಎಲ್ಲ ಒಂದು ಸಬ್ಜೆಕ್ಟು. ಬಟ್ ಇನ್ನೊಂದು ಸಬ್ಜೆಕ್ಟ್ ಅಂದರೆ ಅದು ಹೇಳೋ ರೀತಿ ಸ್ವಲ್ಪ ಚೇಂಜ್ ಅಷ್ಟೇ. ಓಕೆ, ಸೊ ಇಲ್ಲಿ ನೋಡಿ, ಸ ಸ ಅಂತ ಹೇಳ್ತೀವಿ, ಆಕಾರ ಹೇಳ್ತೀವಿ. ಇಲ್ಲಿ ಈ ಸೌಂಡ್ ಇದೆ ನೋಡಿ, ಇದು ಆ ಸಬ್ಜೆಕ್ಟ್. ಸಬ್ಜೆಕ್ಟ್ ಅಂದರೆ ವಿಷಯ. ಬಟ್ ಇಲ್ಲಿ ಸಬ್ಜೆಕ್ಟ್, ಇಲ್ಲಿ ಈ ಸೌಂಡ್ ಇದೆ ನೋಡಿ, ಇದೇನಿದು? ಶ್ವಾ ಸೌಂಡ್. ಸ ಸ ಸ ಸ ಸಬ್ಜೆಕ್ಟ್, ಸ ಸಬ್ಜೆಕ್ಟ್. ಓಕೆ, ರೈಟ್. ಇದರ ಅರ್ಥ. ಆಮೇಲೆ ನಾವು ಎಲ್ಲಿ ಒತ್ತು ಕೊಡ್ತೀವಿ, ಇಲ್ಲಿ ನೋಡಿ, ಇಲ್ಲಿ ಸ, ಅದಕ್ಕೆ ನಾವು ಇಲ್ಲೇ ಒತ್ತು ಕೊಡ್ತೀವಿ ಸಬ್ಜೆಕ್ಟ್. ಇಲ್ಲಿ ಸಬ್ಜೆಕ್ಟ್, ಸಬ್ಜೆಕ್ಟ್. ಸೊ ಇಲ್ಲಿ ಜೆಗೆ ಒತ್ತು ಕೊಡ್ತೀವಿ, ಹಾಗಾಗಿ ಅದರದ್ದು ಮೀನಿಂಗ್ ಚೇಂಜ್ ಆಗುತ್ತೆ. ಸೊ ಸಬ್ಜೆಕ್ಟ್ ಅಂದರೆ to control something or to have control over something, ಒಳಪಡಿಸಲಾಗುವುದು. Okay, so they were subjected to, okay, they were subjected to torture, ಅವರನ್ನು ದೌರ್ಜನ್ಯಕ್ಕೆ ಒಳಪಡಿಸಲಾಯಿತು. They were subjected to exploitation, ಅವರನ್ನು ದೌರ್ಜನ್ಯಕ್ಕೆ ಒಳಪಡಿಸಲಾಯಿತು ಅಥವಾ ಅವರು ದೌರ್ಜನ್ಯಕ್ಕೆ ಒಳಪಟ್ಟರು. ಈಗ ಒಳಪಡುವುದು, ಒಳಪಡಿಸುವುದು ಇಂಥವೆಲ್ಲ ಸಬ್ಜೆಕ್ಟ್ ಅಂತಲೇ ಹೇಳ್ತಾರೆ. ಸೊ ಅದು ಅಡ್ವಾನ್ಸ್ ಲೆವೆಲ್ ಇಂಗ್ಲೀಷಲ್ಲಿ ಗೊತ್ತಾಗುತ್ತೆ ನಿಮಗೆ. ಓಕೆ, ಸೊ ಅಲ್ಲಿ ಸಣ್ಣ ವ್ಯತ್ಯಾಸ ಏನು ಅಂತ ಹೇಳಿದ್ರೆ, ನಾವು ಸಬ್ಜೆಕ್ಟ್ ಅಂದರೆ ವಿಷಯ, ಸಬ್ಜೆಕ್ಟ್ ಅಂದರೆ ಒಳಪಡಿಸುವುದು. ಓಕೆ, ಹಾಂ, ನೆಕ್ಸ್ಟ್ ಬಂದು ಟೇರ್.
ಇಲ್ಲಿ ನೋಡಿ, TEAR, TEAR ಅಂದರೆ ಟಿಯರ್ ಆಗ್ಬೋದು ಅಥವಾ ಟೇರ್ ಆಗ್ಬೋದು. ಟೇರ್ ಅಂದರೆ ಹರಿದು ಹಾಕುವುದು, ಟೇರ್ ಪೇಪರ್ನ ಹರಿಯುವುದು, ಟೇರ್ the paper, ಪೇಪರ್ನ ಹರಿದು ಹಾಕು. ಟಿಯರ್, ಟಿಯರ್ ಅಂದರೆ ಕಣ್ಣೀರು, ಕಣ್ಣೀರಿಗೆ ಟಿಯರ್ ಅಂತ ಹೇಳ್ತೀವಿ. ಸೊ it's ಅದು ಎರಡೂ ಡಿಫ್ರೆಂಟ್, ಬೇರೆ ಬೇರೆ. Okay, tear, tear. Next wind. Wind ಅಂದರೆ ಗಾಳಿ, WIND, wind, ಗಾಳಿ. ಅದೇ ವೈಂಡ್ ಅಂತಲೂ ಹೇಳ್ಬೋದು, ವೈಂಡ್, WIND wind. ಹಾಗೆ WIND it also becomes wind. Wind ಅಂದರೆ ನಾವೇನಾದರೂ ಸುತ್ತಿದ್ರೆ, ಈಗ ಏನೋ ತಂತಿ ತಗೊಂಡು ನೀವು ಸುತ್ತುತ್ತೀರಿ ಅಂತ ಇಟ್ಕೊಳ್ಳಿ ಈ ಥರ, ಆ ಕ್ರಿಯೆಗೆ ವೈಂಡ್ ಅಂತ ಹೇಳ್ತೀವಿ ನಾವು. ವೈಂಡ್, ವೈಂಡ್ ಮಾಡು, ವೈಂಡಿಂಗ್ ಕೇಳಿದ್ರಲ್ಲ, ವೈಂಡಿಂಗ್. ಅದು spelling WIND, wind, wind spelling WIND. Wind ಅಂದರೆ ಗಾಳಿ, ತಂಪಾದ ಗಾಳಿ. ವೈಂಡ್ ಅಂದರೆ ಸುತ್ತುವುದು. ನೆಕ್ಸ್ಟ್ ಇಲ್ಲಿ ನೋಡಿ, wound, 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 wound. ಅದೇ WOUND, wound. Wound ಅಂದರೆ ಗಾಯ, ವೂಂಡ್. ವೌಂಡ್ ಅಂದರೆ ಸುತ್ತಿರುವ. ಸುತ್ತು ಅಂತ ಕೊಟ್ಟರೆ ವೈಂಡ್ it, wind, wind ಅಂತ ಕೊಡೋದು ನಾವು. ಸೊ ವೈಂಡ್ it, wind ಮಾಡು ಅಂತ. ವೌಂಡ್ ಅಂದರೆ past tense, past tense of wind is wound. Did you wind it? Yes, I wound it. ಹೌದು, ನಾನು ಅದನ್ನು ಸುತ್ತದೆ, ತಂತಿನ ಸುತ್ತಿಟ್ಟಿದ್ದೀನಿ. Yes, I have wound it. Wound. So wound, wound, spelling ಒಂದೇನೆ. ಇದು ನೋಡಿ ನೆಕ್ಸ್ಟು ಈವ್ನಿಂಗ್. ಇಲ್ಲಿ ನಮಗೆ ಈವ್ನಿಂಗ್, ಈವ್ನಿಂಗ್ ಅಂದರೆ ಸಾಯಂಕಾಲ, ಈವ್ನಿಂಗ್ ಸಾಯಂಕಾಲ. ಬಟ್ ಅದೇ ಈವೆನಿಂಗ್, ಈವೆನಿಂಗ್ ಸ್ಪೆಲ್ಲಿಂಗ್ ಉಚ್ಚಾರಣೆ ಎರಡು ಒಂದೇ, ಸ್ವಲ್ಪ ನಾವು ಅದನ್ನು ಚೇಂಜ್ ಮಾಡಬೇಕು. ಈವ್ನಿಂಗ್, ಈವ್ನಿಂಗ್, ಈವ್ನಿಂಗ್. ಸೊ ಇದು ಎರಡು ಏನಾಗುತ್ತೆ ಅಂದರೆ, ಈವನ್ ಅಂತ ಹೇಳಿದ್ರೆ ಸಮ ಬೆಸ, ಈವನ್ ಆ್ಯಂಡ್ ಆಡ್. ಈವನ್ ಅಂದರೆ ಸಮ, ಈವನ್. ಓಕೆ, ಈವನ್ ಅನ್ನೋ ಪದನೇ ಎರಡು ಮೀನಿಂಗ್ ಇದೆ. ಓಕೆ, ಅದು ನೆಕ್ಸ್ಟ್ ಬರುತ್ತೆ ಕೆಳಗೆ. ಈವನ್, ಈವನ್ ಅಂದರೆ ಸಮ ಅಂತ ಆಗುತ್ತೆ, ಸಮವಾಗಿ ಮಾಡುವುದು ಈವನಿಂಗ್. ಹಾಗೆ ಸಾಯಂಕಾಲ ಅನ್ನೋದಕ್ಕೂ ಈವ್ನಿಂಗ್ ಅಂತಲೇ ಹೇಳ್ತೀವಿ. Evening and evening.
ಓಕೆ, ಸೊ ಇದು ಮುಂದೆ ನಿಮಗೆ ಸ್ಪೋಕನ್ ಇಂಗ್ಲೀಷಲ್ಲಿ ಗೊತ್ತಾಗುತ್ತದು, ಅದರ ಡಿಫರೆನ್ಸ್ ಏನು ಅಂತ ಗೊತ್ತಾಗುತ್ತೆ. ನೆಕ್ಸ್ಟ್ 17ನೇ ನೋಡಿ, ಎಂಟ್ರೆನ್ಸ್. ಇದೇನಪ್ಪ ಇದರಲ್ಲಿ ಏನು ಎರಡು ಥರ ಸೌಂಡ್ ಇದೆ ಅಂತ ಅನ್ಸುತ್ತೆ ನಿಮಗೆ. ಎಂಟ್ರೆನ್ಸ್, ಎಂಟ್ರೆನ್ಸ್ ಅಂದ್ರೇನು? ಮುಂದೆ, ಮುಂಬಾಗಿಲು ಅಥವಾ ಎಂಟ್ರೆನ್ಸ್. ಎಂಟ್ರೆನ್ಸ್ಗೆ ಏನು ಹೇಳ್ಬೋದು ಕನ್ನಡದಲ್ಲಿ? ಮುಂಬಾಗಿಲು, entrance. Okay, so entrance exam, ಹಾಂ,
ಮುಖ್ಯ ದ್ವಾರ ಸರ್. ಮುಖ್ಯ ದ್ವಾರ.
ಮುಖ್ಯ ದ್ವಾರ, ಮುಂಬಾಗಿಲು, ಎಂಟ್ರೆನ್ಸ್. ಎಂಟ್ರೆನ್ಸ್ ಎಕ್ಸಾಮ್ ಅಂತ ಕೇಳಿದ್ದೀರಾ? Entrance exam, CET entrance exam, right? Entrance ಅಂದರೆ ಮುಂದೆ.
ಪ್ರವೇಶ ಪರೀಕ್ಷೆ ಅಂತ ಬರುತ್ತೆ.
ಹಾಂ
ಅದಕ್ಕೆ ಪ್ರವೇಶ ಅಂತಕ್ಕಂತ ಹೇಳ್ತೇವೆ ಸರ್. ಪ್ರವೇಶ, ಎಂಟ್ರೆನ್ಸ್ ಅಂದ್ರೆ ಪ್ರವೇಶ ಮಾಡುವ ಅಂತ ಅರ್ಥ.
ಹಾಂ, ಎಂಟ್ರಿ. ಎಂಟ್ರಿ ಅಂದರೆ ಪ್ರವೇಶ, ಎಂಟ್ರೆನ್ಸ್ ಅಂದರೆ ಪ್ರವೇಶವಾಗುವ ಸ್ಥಳ. ಎಂಟ್ರಿ ಅಂದರೆ ಪ್ರವೇಶ. ಸೊ ನೋ ಎಂಟ್ರಿ ಅಂತ ಹಾಕಿರ್ತಾರೆ, ಏನರ್ಥ ಅರ್ಥ? ಪ್ರವೇಶವಿಲ್ಲ ಅಂತ ಅರ್ಥ. ಎಂಟ್ರೆನ್ಸ್ ಅಲ್ಲ, ಎಂಟ್ರೆನ್ಸ್ ಅಂದರೆ ಪ್ರವೇಶ ಮಾಡುವಂತಹ ಸ್ಥಳಕ್ಕೆ ಎಂಟ್ರೆನ್ಸ್. ಓಕೆ, ಎನಿವೆ ಅದೇ. ಬಟ್ ಎಂಟ್ರೆನ್ಸಿನ ನಾವು ಎಂಟ್ರಾನ್ಸ್ ಅಂತ ಹೇಳಬೇಕು ಅಂದರೆ ಇಂಟ್ರಾನ್ಸ್, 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 ಇಂಟ್ರಾನ್ಸ್. ಸ್ಪೆಲ್ಲಿಂಗ್ ಒಂದೇ, ಆದರೆ ಅಂದರೆ ಇದು ಇಂಗ್ಲೀಷ್ ನೀವು ಜಾಸ್ತಿ ಹೆಚ್ಚು ಹೆಚ್ಚು ಇಂಗ್ಲೀಷ್ ಕಲಿತಾ ಹೋದಾಗ ಇವೆಲ್ಲ ಉಪಯೋಗಕ್ಕೆ ಬರುತ್ತೆ ಮತ್ತು ಅದು ಗೊತ್ತಾಗುತ್ತೆ. ಇಲ್ಲಾಂದರೆ ಇದು ಈ ಥರ ಪದಗಳು ಸೆಂಟೆನ್ಸಲ್ಲಿ ಬಂದಾಗ ನೀವು ಜಸ್ಟ್ ರೀಡಿಂಗ್ ಕಲಿತಾ ಇದ್ದೀರಲ್ವ, ರೀಡಿಂಗಲ್ಲೂ ಕೆಲವು ಕಡೆ ಇಂಟ್ರಾನ್ಸ್ ಎಂಟ್ರೆನ್ಸ್ ಅಂತ ಬರ್ಬೋದು. ಆವಾಗ ಇಂಟ್ರಾನ್ಸ್ ಬರೋ ಕಡೆ ಇಂಟ್ರಾನ್ಸ್ ಅಂತಲೇ ಓದಬೇಕು. ನಮಗೆ ಗೊತ್ತಾಗುತ್ತೆ ಮುಂದಿನ ಪದ ಏನು, ಮುಂದಿನ ಪದ ಅಥವಾ ಹಿಂದಿನ ಪದ ಮೇಲೆ ಡಿಪೆಂಡ್ ಆಗುತ್ತೆ ಅದು ನೀವು ಇಂಟ್ರಾನ್ಸ್ ಹೇಳಬೇಕಾ ಎಂಟ್ರೆನ್ಸ್ ಹೇಳಬೇಕಾ ಅಂತ. ಓಕೆ, ಸೆಂಟೆನ್ಸ್ ಓದಬೇಕಾದ್ರೆ ಮೀನಿಂಗ್ ಗೊತ್ತಿದ್ದರೆ ಆವಾಗ ಗೊತ್ತಾಗುತ್ತೆ ನಮಗೆ ಚೇಂಜ್ ಮಾಡಬೇಕು, ಯಾವ್ದು ಚೇಂಜ್ ಮಾಡಬೇಕು ಅಂತ. ಸೊ ಇಂಟ್ರಾನ್ಸ್, ಇಂಟ್ರಾನ್ಸ್ ಅಂದರೆ to captivate or enchant someone. To captivate ಅಂದರೆ ನಮ್ಮನ್ನು ಯಾವುದಾದ್ರೂ ಒಂದು ವಿಷಯ ತುಂಬ ಅಟ್ರ್ಯಾಕ್ಟ್ ಮಾಡಿದ್ರೆ ಅದಕ್ಕೆ ಇಂಟ್ರಾನ್ಸ್ ಅಂತ ಹೇಳ್ತೀವಿ, ಇಂಟ್ರಾನ್ಸ್. ಹಾಗೆ ಕಾಂಟ್ರಾಕ್ಟ್, ಕಾಂಟ್ರಾಕ್ಟ್ ಒಂದು, ಕಂಟ್ರಾಕ್ಟ್, ಕಾಂಟ್ರಾಕ್ಟ್, ಕಂಟ್ರಾಕ್ಟ್, ಸ್ಪೆಲ್ಲಿಂಗ್ ಒಂದೇ, ನೀವು ಆ ಅ ಹೇಳಬೇಕಷ್ಟೆ. ಕಾಂಟ್ರಾಕ್ಟ್ ಅಂದರೆ ಗುತ್ತಿಗೆ, ಕಾಂಟ್ರಾಕ್ಟ್ ಗುತ್ತಿಗೆ ಎಲ್ರಿಗೂ ಗೊತ್ತು. ಕಂಟ್ರಾಕ್ಟ್ ಅಂದರೆ ಕಂಟ್ರಾಕ್ಟ್, ಕಂಟ್ರಾಕ್ಟ್ ಅಂದರೆ ಮುದುಡೋದು, ಅಥವಾ ಈಗ ನಮ್ಮ ಸ್ನಾಯುಗಳು, ನಮ್ಮ ಮಸಲ್ಸ್ ಇದೆಯಲ್ವಾ, ನಮ್ಮ ಮಸಲ್ಸ್ ಆಗ್ಬೋದು ಅಥವಾ ನಮ್ಮ ಬಾಡಿಲಿರುವಂತಹ ನರಗಳಾಗ್ಬೋದು, ಅದು ಇದಾಗುತ್ತೆ ಏನಂದರೆ ಶ್ರಿಂಕ್ ಆಗುತ್ತೆ. ಸೊ ಶ್ರಿಂಕಿಗೆ ಕಂಟ್ರಾಕ್ಟ್ ಅಂತ ಹೇಳೋದು. It's medical term, medical ಟರ್ಮ್ಸಲ್ಲಿ contract ಅಂತ ಹೇಳ್ತೀವಿ. ಕಂಟ್ರಾಕ್ಷನ್, ಕಾಂಟ್ರಾಕ್ಟ್, ಕಂಟ್ರಾಕ್ಟ್. ಸ್ನಾಯುಗಳು, ನಮ್ಮ ಬಾಡಿಲಿರುವಂಥ ಸ್ನಾಯುಗಳು ಶ್ರಿಂಕ್ ಆಗುತ್ತೆ, ಆಮೇಲೆ ಕೆಲವು ಸಲ ಅದು ಉಬ್ಬುತ್ತೆ, ಆ ಥರ. So that is called shrinking, contraction. Okay, ಹಿಗ್ಗೋದು, ಹಾಂ, ಹಿಗ್ಗೋದು, ಕುಗ್ಗೋದು, ಹಿಗ್ಗುವಿಕೆ, ಕುಗ್ಗುವಿಕೆ. ಈ ಕುಗ್ಗುತ್ತಲ್ಲ ಅದಕ್ಕೆ ಕಂಟ್ರಾಕ್ಷನ್ ಅಂತ ಹೇಳೋದು.
What's that? Ganesha Deva.
Okay, contract and contract. Contract ಅಂದರೆ ಗುತ್ತಿಗೆ. ಓಕೆ, ನೆಕ್ಸ್ಟ್ ಮೇಲೆ ನೋಡಿ, MOPED, MOPED moped ಆಗ್ಬೋದು ಅಥವಾ ಮೋಪ್ಡ್ ಆಗ್ಬೋದು ಅಥವಾ ಮಾಪ್ಡ್. ಓಕೆ, ಮಾಪ್ಡ್ ಆಗಲ್ಲ, ಮೋಪ್ಡ್ ಆಗುತ್ತೆ. ಸೊ ಮೋಪೆಡ್, ಮೋಪೆಡ್ ಅಂದರೆ ಕೇಳಿದ್ರೆ it's A vehicle, ಗಾಡಿ, ಮೊಪೆಡ್ ಗಾಡಿ. ಇನ್ನೊಂದು ಮೋಪ್ಡ್ ಅಂತ ಹೇಳಿದ್ರೆ past tense of mop. Mop ಅನ್ನೋದ್ರದ್ದು, mop ಅನ್ನೋ ಪದದ್ದು ಪಾಸ್ಟ್ ಟೆನ್ಸ್. ಓಕೆ, ಹಾಗೆ ಇದನ್ನು ನೋಡಿ, ಕಾಂಪೌಂಡ್, ಕಾಂಪೌಂಡ್, ಬಟ್ ಅದನ್ನು ನಾವು ಕಂಪೌಂಡ್ ಅಂತಲೂ ಹೇಳ್ಬೋದು. ಕಂಪೌಂಡ್, ಕಾಂಪೌಂಡ್ ಅಂದರೆ it's a mixture of two things, ಮಿಶ್ರಣ. ಕಾಂಪೌಂಡ್ ಅಂದರೆ ಮಿಶ್ರಣ. ಸೈನ್ಸಲ್ಲಿ ಹೇಳಬೇಕಂದ್ರೆ ಕಾಂಪೌಂಡ್ಸ್ ಆ್ಯಂಡ್ ಎಲಿಮೆಂಟ್ಸ್ ಅಂತ ಕೇಳಿರ್ಬೋದು. ಕನ್ನಡದಲ್ಲಿ ಏನು ಹೇಳ್ತಾರೆ ಅದಕ್ಕೆ? ಲೋಹ ಅಲ್ಲ, ಲವಣಗಳು ಅಲ್ಲ ಅಲ್ಲ. ಓಕೆ, ಸೊ ಕಾಂಪೌಂಡ್ ಅಂದರೆ ಮಿಶ್ರಣ. ಮಿಶ್ರಣ ಅಂದರೆ ಹೇಳಿದ್ರೆ ಎರಡು ಲೋಹಗಳ ಮಿಶ್ರಣ ಆಗ್ಬೋದು. ಓಕೆ, ಕಂಪೌಂಡ್, ಕಂಪೌಂಡ್ ಅಂತ ಹೇಳಿದ್ರೆ ಟು ಮೇಕ್ ಸಮಥಿಂಗ್ ವರ್ಸ್, ಅಂದರೆ ಯಾವುದಾದ್ರೂ ಒಂದನ್ನು ಸಂಕೀರ್ಣಗೊಳಿಸೋದು. ಆಲ್ರೆಡಿ ಕಷ್ಟವಾಗಿರುತ್ತೆ ಅದನ್ನು ತಿಳ್ಕೊಳ್ಳೋಕ್ಕೆ, ಅದನ್ನು ಇನ್ನೂ ಸಂಕೀರ್ಣಗೊಳಿಸೋದು, to make it more worse. ಅದಕ್ಕೆ ಕಾಂಪೌಂಡ್, ಕಾಂಪೌಂಡ್ ಸೆಂಟೆನ್ಸಸ್ ಅಂತೆಲ್ಲ ಹೇಳ್ತೀವಿ. ಓಕೆ, ಆಲ್ರೈಟ್, ಇನ್ನೂ ಸ್ವಲ್ಪ ಇದೆ, ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನಾವು ನೋಡೋಣ. PDF ಕಳಿಸ್ತೀನಿ ನಾನು, ಚೆಕ್ ಮಾಡ್ಕೊಳ್ಳಿ. Okay, alright, see in the next class. Good night everyone.
Good night sir.
Thank you. Good night, sir.